Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಬೋಟ್ ನೆಕ್ ಬ್ಲೌಸ್ನ ಎರಡು ಬ್ಲೌಸ್ನ ಒಂದೇ ಸಲ ಕಟಿಂಗ್ ಮಾಡ್ತಿದ್ದೀನಿ ಮತ್ತು ನೆಕ್ ಡಿಸೈನ್ನ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಇದೆರಡು ಬ್ಲೌಸ್ ಪೀಸು, ವೆಲ್ವೆಟ್ ಬ್ಲೌಸ್ ಪೀಸ್ನ ಕೊಟ್ಟಿದ್ದಾರೆ ಅವರು. ಒಬ್ಬರದೇ ಅಳತೆ, ಇದು ಅಳತೆ ಬ್ಲೌಸು. ಎರಡು ಲೈನಿಂಗ್ನ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಲೈನಿಂಗ್ನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವ ರೀತಿ ಕಟ್ ಮಾಡ್ತೀನಿ ಮತ್ತು ಯಾವ ರೀತಿ ನೆಕ್ ಶೇಪ್ಗಳನ್ನ ಕೊಡ್ತೀನಿ, ಎರಡಕ್ಕೂ ಬೇರೆ ಬೇರೆ ನೆಕ್ ಶೇಪ್ನ ಕೊಡ್ತೀನಿ. ಬೋಟ್ ನೆಕ್ಕು ಮುಂದೆ ನಾರ್ಮಲ್ ನೆಕ್ನ ಕಟ್ ಮಾಡ್ತೀನಿ. ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ನೋಡಿ, ಇದು ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ, ಆದರೆ ನಾನು ಬೋಟ್ ನೆಕ್ ಕಟ್ ಮಾಡ್ತಿದ್ದೀನಿ. ಬ್ಯಾಕ್ ಮಾತ್ರ ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ನೇ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಬ್ಲೌಸ್ನ ಮೆಜರ್ಮೆಂಟ್ ಬ್ಲೌಸ್ನ ಇಟ್ಟು ನಾನು ಒಂದು ಸಲ ಶೋಲ್ಡರ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, 13 ಇದೆ. ನಾನು ಬ್ಯಾಕು ಬೋಟ್ ನೆಕ್ ಕಟ್ ಮಾಡ್ತಿರೋದ್ರಿಂದ ಶೋಲ್ಡರ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. 13 ಇದೆ. ಅದನ್ನು ಈ ರೀತಿ ಅರ್ಧ ಮಾಡಿಕೊಂಡಾಗ 6.5 ಬರುತ್ತೆ. ನೋಡಿ, 6.5 ಬರುತ್ತೆ. ಅಷ್ಟನ್ನು ನಾನು ಇಟ್ಕೋತೀನಿ. ನೋಡಿ, ಇವಾಗ ನಾನು ನೆಕ್ ವಿಡ್ತನ್ನ 4 ಇಟ್ಕೋತೀನಿ, ಶೋಲ್ಡರ್ನ 2.5 ಇಟ್ಕೋತೀನಿ. ಈ ರೀತಿ ಇಟ್ಟು ಅದನ್ನು ಅರ್ಧ ಭಾಗ ಮಾಡಿಕೊಂಡು ಅದರಲ್ಲಿ ನಾನು ಡೀಪ್ ವಿಡ್ತನ್ನ ನೆಕ್ ವಿಡ್ತನ್ನ 4 ಇಟ್ಕೊಂಡು 2.5 ಶೋಲ್ಡರ್ನ ಇಟ್ಕೋತೀನಿ, ಬೋಟ್ ನೆಕ್ ಆಗಿರೋದ್ರಿಂದ. ನೋಡಿ, ಇವಾಗ ನಾನು ಲೈನಿಂಗ್ನ ಎರಡು ಲೈನಿಂಗ್ನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಪೀಸ್ಗೆ ಲೈನಿಂಗ್ನ ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಹಾಫ್ ಇಂಚು ಹೊಲಿಗೆಗೆ ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಅಳತೆ ಬ್ಲೌಸ್ನ ಇಟ್ಟು ನಾನು ಇವಾಗ ಬ್ಲೌಸ್ದು ಲೆಂತ್ ಎಷ್ಟಿದೆ, ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ ಒಂದು ಸಲ. ನೋಡಿ, 14.75 ಇದೆ ಲೆಂತು. ನೋಡಿ, ನಾನು 14.75ಗೆ ಒಂದು ಮಾರ್ಕ್ನ ಮಾಡ್ಕೋತೀನಿ. ಎಷ್ಟಿದೆ ಬ್ಲೌಸಲ್ಲಿ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಮತ್ತು ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಬೇರೆ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬೇರೆ ಮಾರ್ಕ್ನ ಮಾಡ್ಕೋಬೇಕು. ಮತ್ತು ಇವಾಗ ಸುತ್ತಳತೆ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಉಕ್ಸ್ಪಟ್ಟಿಯಿಂದ ಹಿಡಿದು ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ. 9.75 ಇದೆ.
9.75 ಇದೆ, 9.5 ಮೇಲೆ ಒಂದು ಪಾಯಿಂಟ್ ಇದೆ, ನಾನು 10 ಇಟ್ಕೋತೀನಿ. ಇದು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಬೋಟ್ ನೆಕ್ ಬ್ಲೌಸಿಗೆ ನಾವು ನಾರ್ಮಲ್ ಬ್ಲೌಸಿಗಿಂತನೂ ಒಂದು ಅರ್ಧ ಇಂಚು ಕಾಲು ಇಂಚು ವಿಡ್ತ್ನ ಬಾಡಿ ಸುತ್ತಳತೆನ ಜಾಸ್ತಿ ಇಟ್ಕೋಬೇಕು. ನಾವು ಬೋಟ್ ನೆಕ್ಕಿಗೆ ನಾರ್ಮಲ್ ಬ್ಲೌಸ್ನ ಕೊಟ್ಟಾಗ ಒಂದು ಅರ್ಧ ಇಂಚಷ್ಟು ಕಾಲು ಇಂಚಷ್ಟನಾದರೂ ನಾವು ದೊಡ್ಡದನ್ನ ಇಟ್ಕೋಬೇಕು. ಅದರಿಂದ ನಾನು ಇದು 9.75 ಇದೆ, 9.75 ಇಲ್ಲ, 9.5 ಮೇಲೆ ಒಂದು ಗೆರೆ ಇದೆ, ಅದಕ್ಕೋಸ್ಕರ ನಾನು 10ನೇ ಇಟ್ಕೋತಿದ್ದೀನಿ. ವಿಡ್ತ್ನ 10ನೇ ಇಟ್ಕೋತಿದ್ದೀನಿ ನಾನು. ಯಾವುದೇ ರೀತಿ ನೀವು ನಾರ್ಮಲ್ ಬ್ಲೌಸ್ನ ಕೊಟ್ಟಾಗ ಸುತ್ತಳತೆನ ನಾರ್ಮಲ್ ಬ್ಲೌಸಿಗಿಂತನೂ ಸುತ್ತಳತೆನ ಒಂದು ಅರ್ಧ ಇಂಚು ನೀವು ಜಾಸ್ತಿ ಇಟ್ಕೋಬೇಕು. ಬೋಟ್ನೆಕ್ ಬ್ಲೌಸ್ನೇ ಕೊಟ್ಟಾಗ ಯಾವುದೇ ರೀತಿ ಚೇಂಜ್ ಇಲ್ಲ, ಅದರಲ್ಲಿ ಬ್ಲೌಸಲ್ಲಿ ಏನಿದೆ ಅದನ್ನೇ ಕಟ್ ಮಾಡ್ಕೋಬೋದು. ನಾರ್ಮಲ್ ಬ್ಲೌಸ್ ಕೊಟ್ಟು ಬೋಟ್ ನೆಕ್ನ ಸ್ಟಿಚ್ ಮಾಡೋದಕ್ಕೆ ಹೇಳಿದಾಗ ಈ ರೀತಿ ಒಂದು ಅರ್ಧ ಇಂಚಷ್ಟು ನಾವು ಸುತ್ತಳತೆನ, ಬಾಡಿ ಸುತ್ತಳತೆನ ಒಂದು ಅರ್ಧ ಇಂಚಷ್ಟು ಕಾಲು ಇಂಚಷ್ಟು ದೊಡ್ಡದು ಮಾಡ್ಕೋಬೇಕು. ಎಕ್ಸ್ಟ್ರಾ 2 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನಾನಿವಾಗ ಚೆಕ್ ಮಾಡ್ಕೋತೀನಿ. ನೋಡಿ ಎಷ್ಟಿದೆ ಅಂತ ಇನ್ನೊಂದು ಸಲ ಚೆಕ್ ಮಾಡಿಕೊಂಡೆ, 13 ಇದೆ ಕರೆಕ್ಟಾಗಿಯೇ. ಇವಾಗ ನಾನು 13ರಲ್ಲಿ ಅರ್ಧ ಮಾಡ್ಕೊಂಡಿದ್ನಲ್ಲ 6.5ಗೆ ಮಾರ್ಕ್ ಮಾಡ್ಕೋತೀನಿ. 6.5ಗೆ ಮಾರ್ಕ್ ಮಾಡಿಕೊಂಡು ನಾನು ಇದು ಡೀಪ್ನ ನೋಡಿ, ಡೀಪ್ ವಿಡ್ತ್ನ ನಾನು 4 ಇಟ್ಕೋತೀನಿ. ನೋಡಿ 4 ಇಟ್ಕೊಂಡಿದ್ದೀನಿ. 2.5 ನಾನು ಶೋಲ್ಡರ್ನ ಇಟ್ಕೊಂಡಿದ್ದೀನಿ. ನಾನು ಮೇಲ್ಗಡೆ ಶೋಲ್ಡರು ಮತ್ತು ಡೀಪ್ನ ಎಷ್ಟು ಇಟ್ಕೊಂಡಿದ್ದೀನಿ ಅಷ್ಟನ್ನೇ ಆರ್ಮಲ್ ಡೌನ್ನ ಮಾಡ್ಕೋತೀನಿ. ಬ್ಲೌಸಲ್ಲಿ ಏನಿದೆ ಅದನ್ನು ನಾನು ತಗೊಳ್ಳೋದಿಲ್ಲ. ನೆಕ್ಗೆ ಮತ್ತು ಶೋಲ್ಡರ್ಗೆ ಎಷ್ಟನ್ನು ಇಟ್ಕೊಂಡಿದ್ದೀನಿ ಅಷ್ಟನ್ನು ನಾನು ಆರ್ಮಲ್ ಡೌನಿಗೆ ಮಾರ್ಕ್ ಮಾಡ್ಕೋತೀನಿ. ಅದೇ 6.5ನ ನಾನು ಕೆಳಗಡೆ ಡೌನ್ ಮಾರ್ಕ್ ಮಾಡ್ಕೋತೀನಿ. ಆರ್ಮಲ್ ಶೇಪಿಗೆ 3/4 ಇಂಚು 1/4 ಇಂಚು ಈ ರೀತಿಯೆಲ್ಲ ಎಷ್ಟು ಬೇಕು ಅಷ್ಟನ್ನು ನೀವು ಅದು ರೌಂಡ್ ಶೇಪ್ ಬರೋದಕ್ಕೋಸ್ಕರ ಕೊಟ್ಕೋತೀನಿ. ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಯಾಕೆ ನೀವು ಆ ರೀತಿ 3/4 ಇಂಚನ್ನು ಇಟ್ಕೊಂಡು ಮಾರ್ಕ್ ಮಾಡ್ಕೋತೀರಾ ಅಂತ. ನಾನು ಅದನ್ನು ಮಾರ್ಕ್ ಮಾಡ್ಕೊಳ್ಳೋದು ಸುಮ್ಮನೆ ಶೇಪ್ ಕೊಡೋದಕ್ಕೋಸ್ಕರ ಅಷ್ಟೇ. ನೋಡಿ ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ಮೇಲ್ಗಡೆ ಕೆಳಗಡೆ ಎಲ್ಲ ಚೆಕ್ ಮಾಡಿಕೊಂಡು ಆರ್ಮಲ್ ರೌಂಡನ್ನ ನಾವು ಶೇಪ್ ಕೊಟ್ಕೋಬೇಕು. ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ ಬ್ಲೌಸಲ್ಲಿ 8.75 ಇದೆ, ನಾನು ಇದನ್ನು 9 ತಗೋತೀನಿ. ಆರ್ಮಲ್ ರೌಂಡು ಕೂಡ ಬ್ಲೌಸಲ್ಲಿ 8.75 ಇದೆ, ನಾನು 9ನೇ ತಗೋತಿದ್ದೀನಿ. ಒಂದು 1/4 ಇಂಚು ದೊಡ್ಡದನ್ನೇ ತಗೋತಿದ್ದೀನಿ. ಇದನ್ನು ಕೂಡ ಅರ್ಧ ಇಂಚು ಮಾರ್ಕ್ ಮಾಡಿದ್ದೀನಲ್ಲ ಅದನ್ನು ಬಿಟ್ಟು ನಾವು ಅಳತೆ ಮಾಡ್ಕೋಬೇಕು. ಅರ್ಧ ಇಂಚು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಬಿಟ್ಟು ನಾವು ಅಳತೆನ ಮಾಡ್ಕೋಬೇಕು.
ನೋಡಿ, ಇವಾಗ ನಾನು ಡೀಪ್ನ ಮಾರ್ಕ್ ಮಾಡ್ಕೋತೀನಿ, ನೆಕ್ನ ಮಾರ್ಕ್ ಮಾಡ್ಕೋತೀನಿ ನಾನು. ನೋಡಿ, ನಾನು ಅರ್ಧ ಇಂಚು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಬಿಟ್ಟು ನಾನು 2.5 ಇಟ್ಕೋತಿದ್ದೀನಿ. ನೋಡಿ, ಈ ರೀತಿ ಬೋಟ್ ನೆಕ್ ಶೇಪ್ನ ಕೊಟ್ಕೋಬೇಕು. ನಿಮಗೆ ಬೇಕು ಅಂದರೆ ನೀವು ಬರ್ಕೊಂಡು ನೀಟಾಗಿ ಶೇಪ್ನ ಕೊಟ್ಕೋಬೋದು. ನಾನು ಹಾಗೆ ಕೊಟ್ಕೋತಿದ್ದೀನಿ. ಎರಡು ಪೀಸ್ ಇರೋದ್ರಿಂದ ಮೊದಲಿಗೆ ನಾನು ಮೇಲ್ಗಡೆ ಇರುವಂಥ ಪೀಸಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ, ಆಮೇಲೆ ನಾನು ಕೆಳಗಡೆ ಇರುವಂಥ ಪೀಸಿಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು 1 ಇಂಚಷ್ಟು ಮಾರ್ಕ್ ಮಾಡಿದ್ದೀನಿ. 2.5 ಆದಮೇಲೆ 1 ಇಂಚಷ್ಟು ಗ್ಯಾಪ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡೀಪ್ ಎಷ್ಟಿದೆ ಅಂತ ಅವ್ರ ಬ್ಲೌಸಲ್ಲಿ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, 10.5 ಇದೆ ಅವ್ರದ್ದು ಡೀಪು, 10.5 ಇದೆ. ನೋಡಿ, ನಾನು ಅದು ಅರ್ಧ ಇಂಚು ಬಿಟ್ಟು ಮಾರ್ಕ್ ಮಾಡ್ಕೋತಿದ್ದೀನಿ. ಅರ್ಧ ಇಂಚನ್ನ ಬಿಟ್ಟು ನಾನು 11ಕ್ಕೆ ಮಾರ್ಕ್ ಮಾಡ್ಕೋತಿದ್ದೀನಿ. 11 ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಇದನ್ನು ಬ್ರಾಡಾಗಿ ಏನು ತೆಗಿಯಲ್ವಲ್ಲ, ಅದಕ್ಕೋಸ್ಕರ ನಾನು ಒಂದು ಅರ್ಧ ಇಂಚು ದೊಡ್ಡದನ್ನೇ ಇಟ್ಕೋತಿದ್ದೀನಿ. ನೋಡಿ, ಈ ರೀತಿ ಇಟ್ಟು ಅದೆಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ, 7 ಇದೆ. 7ನ ಈ ರೀತಿ ಅರ್ಧ ಮಾಡಿಕೊಂಡಾಗ 3.5 ಬರುತ್ತೆ. ನೋಡಿ, ಈ ರೀತಿ ಇಟ್ಟು 3.5ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. 3.5ಗೆ ಒಂದು ಮಾರ್ಕ್ನ ಮಾಡಿಕೊಂಡು ಇವಾಗ ನಾನು ಬರೀ 1.5 ಇಂಚ್ ಮಾತ್ರ ಇಟ್ಕೋತೀನಿ. ನೋಡಿ, ಬರೀ 1.5 ಇಂಚನ್ನ ಮಾತ್ರ ಇಟ್ಕೋತೀನಿ. ಯಾಕೆ ಈ ರೀತಿ ಇಟ್ಕೋತೀನಿ ಅಂದರೆ ಶೇಪ್ ಬರಲ್ಲ ನೀಟಾಗಿ, ಇಲ್ಲಾಂದರೆ ಅದಕ್ಕೋಸ್ಕರ ಜಾಸ್ತಿ ಬ್ರಾಡಾಗೆಲ್ಲ ತೆಗೆಯೋದಕ್ಕೆ ಹೋಗಬಾರ್ದು. ಇದನ್ನು ಕಡಿಮೆಲೇ ನಾವು ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಜಾಸ್ತಿ ಬ್ರಾಡಾಗಿ ಇಟ್ಕೊಂಡ್ರೆ ಶೇಪ್ ನೀಟಾಗಿ ಬರಲ್ಲ, ಅದು ಶೇಪೇ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಬರೀ 1.5 ಇಂಚಷ್ಟು ಇಟ್ಕೊಂಡ್ರೆ ಎರಡೂ ಕಡೆ 3 ಇಂಚ್ ಆಗುತ್ತೆ. ಆವಾಗ ಸಾಕು ಈ ನೆಕ್ಕಿಗೆ. ಈ ಶೇಪ್, ಇದು ಶೇಪ್ ನೀಟಾಗಿ ಬರುತ್ತೆ. ಇದು ಸಾಕು, ಇಷ್ಟೇ ಡೀಪು. ನೀವು ಜಾಸ್ತಿ ಎಲ್ಲ ಇಟ್ಕೊಳ್ಳೋಕೆ ಹೋಗಬೇಡಿ. ಒಂದನ್ನು ಮಾತ್ರ ಮಾರ್ಕ್ ಮಾಡಿದ್ದೀನಿ. ಇನ್ನೊಂದು ಬ್ಲೌಸ್ ಪೀಸ್ಗೆ ನಾನು ಬೇರೆ ನೆಕ್ ಶೇಪ್ನ ಕೊಟ್ಕೋತೀನಿ. ಇವಾಗ ನೀಟಾಗಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ನೀಟಾಗಿ ಎರಡೂ ಪೀಸ್ನ ಸಮವಾಗಿ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೋತಿದ್ದೀನಿ. ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಕಟ್ ಮಾಡ್ಕೋತಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ. ನನಗೆ ಗೊತ್ತಿರುವಷ್ಟನ್ನು, ನನಗೆ ತಿಳಿದಿರುವಷ್ಟನ್ನು ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಮತ್ತು ವ್ಯೂಸ್ ಬರೋದ್ರಿಂದ, ಲೈಕ್ ಬರೋದ್ರಿಂದ ನಮಗೂ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ನೋಡಿ, ಇವಾಗ ನಾನು ಬ್ಯಾಕ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೆಕ್ನ, ಒಂದು ಪೀಸನ್ನು ಮಾತ್ರ ಕಟ್ ಮಾಡ್ಕೋತೀನಿ. ನೋಡಿ, ಎರಡು ಪೀಸನ್ನು 2.5 ಇಂಚಷ್ಟು ಕಟ್ ಮಾಡ್ಕೋತೀನಿ. ಎರಡು ಪೀಸ್ನ 2.5 ಇಂಚಷ್ಟು ಕಟ್ ಮಾಡ್ಕೋತೀನಿ. ಇವಾಗ ಅದನ್ನು ತೆಗೆದುಬಿಟ್ಟೆ. ಇವಾಗ ಇದನ್ನು ನೆಕ್ನ ಕಟ್ ಮಾಡ್ಕೋತಿದ್ದೀನಿ. ಏನು ಮಾರ್ಕ್ ಮಾಡಿದ್ದೀನಿ ಅದೇ ರೀತಿ ಕಟ್ ಮಾಡ್ಕೋತಿದ್ದೀನಿ ಡೀಪ್ನ.
2.5 ಇಂಚು ಎಲ್ಲದಕ್ಕೂ ಅದೇ ಬರುತ್ತೆ. ಅದರಿಂದ ಈಚೆಗೆ ನೀವು ಯಾವ ಶೇಪ್ ಬೇಕೋ ಆ ಶೇಪ್ನ ಕೊಟ್ಕೋಬೋದು, ನಿಮ್ಮ ಚಾಯ್ಸ್ ಅದು. ಜಾಸ್ತಿ ಬ್ರಾಡಾಗೆಲ್ಲ ತೆಗಿಬಾರ್ದು, ಶೇಪ್ ಹೊರ್ಟೋಗ್ಬಿಡುತ್ತೆ. ಈ ರೀತಿ ಎಲ್ಲ ಬೇಕು ಅಂದಾಗ ನಾವು ಆದಷ್ಟು ಕಡಿಮೆನೇ ತೊಗೊಂಡ್ರೆ ಶೇಪು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ. ಜಾಸ್ತಿ ಎಲ್ಲ ಇವಾಗ ಬ್ಯಾಕು ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ಕು ಜಾಸ್ತಿನೇ ಸ್ಟಿಚ್ ಮಾಡಿಸ್ಕೋತಾರೆ. ನೀವು ನೀಟಾಗಿ ಫಿನಿಶಿಂಗ್ ಕೊಟ್ಟು ಸ್ಟಿಚ್ ಮಾಡಿಕೊಟ್ರೆ ಜಾಸ್ತಿ ಈ ಬ್ಲೌಸೇ ಟ್ರೆಂಡಿಂಗ್ ಬ್ಲೌಸ್ಗಳು ಇವಾಗ ಜಾಸ್ತಿ ಈ ಥರ ಶೇಪ್ಗಳನ್ನೇ ಇಷ್ಟಪಡ್ತಾರೆ. ಇವಾಗೆಲ್ಲ ಜಾಸ್ತಿ ಬ್ಯಾಕು ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ಕು ಮತ್ತು ಪ್ರಿನ್ಸ್ ಕಟ್ ಬ್ಲೌಸ್ಗಳನ್ನೇ ಜಾಸ್ತಿ ಇಷ್ಟಪಡ್ತಾರೆ. ನಾವು ನೀಟಾಗಿ ಸ್ಟಿಚ್ ಮಾಡಿಕೊಡೋದ್ರಿಂದ, ನೆಕ್ ಶೇಪ್ಗಳನ್ನೆಲ್ಲ ನೀಟಾಗಿ ಕೊಡೋದ್ರಿಂದ ಕಸ್ಟಮರ್ ತುಂಬಾ ಜಾಸ್ತಿ ಇಷ್ಟಪಟ್ಟು ಬಂದು ಸ್ಟಿಚ್ ಮಾಡಿಸ್ಕೋತಾರೆ. ನೋಡಿ, ಇವಾಗ ನಾನು 2.5 ಇಂಚಷ್ಟು ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ಶೇಪ್ ಬೇಕೋ ಆ ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, 11 ಇಂಚಿಗೆ ಮಾರ್ಕ್ ಮಾಡ್ತಿದ್ದೀನಿ. ಇದನ್ನು ಕೂಡ ಡೀಪ್ ಲೆಂತ್ನ 11 ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. 11 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಿಮಗೆ ಬ್ರಾಡ್ ಎಷ್ಟು ಬೇಕೋ ಅಷ್ಟು ಕೊಟ್ಕೋಬೋದು. ಆದರೆ ಆದಷ್ಟು ನೀವು ಈ ರೀತಿ ಬೋಟ್ ನೆಕ್ ಕಟ್ ಮಾಡುವಾಗ ಜಾಸ್ತಿ ಬ್ರಾಡ್ ಕೊಡಬಾರ್ದು, ಯಾಕೆ ಅಂದರೆ ಜಾಸ್ತಿ ಡೀಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾರ್ಮಲಿಗೆ ನೀವು ಎಷ್ಟೇ ಕೊಟ್ಟರು ಡೀಪ್ ಆಗಲ್ಲ, ಆದರೆ ಬೋಟ್ ನೆಕ್ಕಿಗೆ ಜಾಸ್ತಿ ಡೀಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡ್ಕೋಬೋದು. ನಾನು ಆದಷ್ಟು 3.5 ಇಟ್ಕೊಂಡಿದ್ದೀನಿ ವಿಡ್ತನ್ನ, ಅಗಲಾನ, ಮತ್ತು ಲೆಂತ್ನ 11 ಇಟ್ಕೊಂಡಿದ್ದೀನಿ. ಇದು ಕೂಡ 1 ಇಂಚಷ್ಟು ಮೇಲ್ಗಡೆ ಬಟ್ಟೆನ ಬಿಟ್ಟಿದ್ದೀನಿ. 1 ಇಂಚಷ್ಟು ಬಿಟ್ಟು ನಾನು ಈ ರೀತಿ ನನಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಕಟ್ ಮಾಡ್ಕೋತಿದ್ದೀನಿ. ಇದಕ್ಕೆ ನೀವು ದಾರ ಬೇಕಾದರೂ ಕೊಟ್ಕೋಬೋದು, ಇಲ್ಲಾಂದರೆ ಶೋ ಬಟನ್ ಕೂಡ ಹಾಕೋಬೋದು. ಒಂದು ಕೊಂಡಿ ರೀತಿ ಸ್ಟಿಚ್ ಮಾಡಿ ಶೋ ಬಟನ್ ಕೂಡ ಹಾಕೋಬೋದು, ಮತ್ತು ದಾರ ಬೇಕಾದ್ರೂ ಕೊಟ್ಕೋಬೋದು. ಇದು ವೆಲ್ವೆಟ್ ಆಗಿರೋದ್ರಿಂದ ಎರಡಕ್ಕೂ ಅವರು ಕೊಂಡಿ ಥರ ಕೊಟ್ಟು ಶೋ ಬಟನ್ ಕೊಡೋದಕ್ಕೆ ಹೇಳಿದ್ದಾರೆ. ನೋಡಿ, ಈ ರೀತಿ ಬಂತು. ಎರಡು ಡಿಸೈನ್ ಕೂಡ ಬೇರೆ ಬೇರೆ ಥರನೇ ಬಂತು. ಈ ರೀತಿ ಎಲ್ಲ ತುಂಬಾ ಸ್ಟಿಚ್ ಮಾಡಿಸ್ಕೋತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಷ್ಟೋ ಜನ ಬ್ಲೌಸ್ನ ಕಟ್ ಮಾಡ್ತೀರಾ, ಆದರೆ ನೆಕ್ ಶೇಪ್ಗಳು ಕಟ್ ಮಾಡೋದಕ್ಕೆ ಹೆದರ್ತೀರಾ, ಅಂಥವರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋವಿಂದ ಯಾರಿಗಾದರೂ ಒಂದು ಸ್ವಲ್ಪನಾದ್ರು ಹೆಲ್ಪ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಗೊತ್ತಿರೋಷ್ಟು ವೀಡಿಯೋ ಮಾಡೋಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಎರಡು ಬ್ಲೌಸ್ನ ನಾನು ಕಟ್ಟಿಂಗ್ ಮಾಡಿಕೊಂಡೆ. ಸ್ಟಿಚ್ಚಿಂಗ್ ಮಾಡಿದ್ಮೇಲೆ ನಾನು ಯಾವ ರೀತಿ ನೆಕ್ನ ಸ್ಟಿಚ್ಚಿಂಗ್ ಮಾಡಿದೆ ಅಂತ ವೀಡಿಯೋ ಮಾಡಾಕ್ತೀನಿ. ಪ್ಲೀಸ್ ಹೀಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ.